ಮಾತಾಡಲ
ಈಗ ಏನು ಈ ಚಳ್ಳಕೆರೆ ತಾಲೂಕು ಗಂಜಿಗುಂಟೆ ಗ್ರಾಮದಲ್ಲಿ ಬಹು ವರ್ಷಗಳಿಂದ ಈ ಆಶ್ರಯ ನಿವೇಶನ, ಆಶ್ರಯ ಜಾಗದಲ್ಲೇ ಗುಡ್ಲು ಕಟ್ಕೊಂಡು ನಾವು ಜೀವನ ಮಾಡ್ಬೇಕಂತ ನಿಮಗೆ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಇಲ್ಲಿನ ಈ ಗ್ರಾಮ ಸಮಸ್ಯೆ ಏನಂತೇಳಿ ಒಂದು ಸ್ವಲ್ಪ ವಿವರವಾಗಿ ಹೇಳ್ರಿ.
ಸರ್ ನಮಸ್ಕಾರ. ನಾವು ಗಂಜಿಗುಂಟೆ ಏಕೆ ಕಾಲೋನಿಯವರು ಸರ್. ಸುಮಾರು ಈ ಬೇಡಿಕೆ ಇವತ್ತಿಂದಲ್ಲ ಸರ್, ಸುಮಾರು 16-18 ವರ್ಷದಿಂದ ಈ ಒಂದು ನಮ್ಮ ಹೋರಾಟ ನಡೀತಲೇ ಬಂದಿದೆ. ನಾವು ಸುಮಾರು ಸರಿ ನಾವು ಒಂದು ನಿವೇಶನಕ್ಕೋಸ್ಕರ ನಮ್ಮ ಹೋರಾಟ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದ್ವಿ ತಾಲೂಕು ಆಫೀಸಲ್ಲಿ. ಅಧಿಕಾರಿಗಳು ಬಂದರು, ನಮಗೆ ಆಶ್ವಾಸನೆ ಕೊಟ್ಟರು. ಪ್ರತಿಯೊಂದನ್ನು ನೀವು ಆಯ್ತಪ್ಪ ನಿಮಗೆ ಆಶ್ರಯ ಕೊಡ್ತೀರೋ ಅಂತೇಳಿ ಆಶ್ವಾಸನೆ ಕೊಟ್ಟರು ಸಮೇತ ಆಶ್ವಾಸನೆ ಸುಳ್ಳು. ಯಾವುದೇ ರೀತಿಯಿಂದ ನಮಗೆ ಬೇಡಿಕೆ ಈಡೇರಿಲ್ಲ. ನಾವು ಒಂದು ಮನೆ, ನಮ್ಮ ಕುಟುಂಬದಲ್ಲಿ ಒಂದು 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 ಮನೆಯಲ್ಲಿ 4ರಿಂದ 5 ಕುಟುಂಬ ವಾಸ ಮಾಡ್ತಾಯಿದ್ದೀವಿ. ನಮ್ಮ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತಂದರೆ, ನಮ್ಮ ಒಂದು ಈ ಒಂದು ನಮ್ಮ ಸಾಂಸಾರಿಕ ಜೀವನಗಳಲ್ಲಿ ಮನೆಯಲ್ಲಿ ಒಬ್ರಿಗೊಬ್ರು ಜಟಾಪಟಿಯಿಂದ ಜಗಳ ಆಡ್ಕೊಂಡು ಬೀದಿಗೆ ಬರೋಂಥ ಸಂದರ್ಭ ಬಂದಿದೆ ನಮ್ಮ ಪರಿಸ್ಥಿತಿ. ಅದಕ್ಕಾಗಿ ನಾವು ಇಷ್ಟು ವರ್ಷದ ಕಿಲ್ಗೂ ಕೇಳ್ಕೊಂತ ಬಂದರೆ ಇವತ್ತು ಬರ್ತಾರೆ, ನಾಳೆ ಬಂದು ಇವತ್ತು ಮಾಡಿಕೊಡ್ತೀವಿ ಅಂತಂತಾರೆ. ಈಗ ಇಲ್ಲಿ ನಾವು ಏನಾದರೂ ನಮಗೆ ಇಟ್ಕೊಳ್ಳಿಕ್ಕೆ ಬಂತಂದರೆ ಸಮಸ್ಯೆಗಳು, ತಂಟೆ, ತಕರಾರು, ನಾವು ಬಡವರು, ನಮಗೆ ಆರ್ಥಿಕವಾಗಿ ನಾವು ಮುಂದಿಲ್ಲ, ಸಬಲೀಕರಣಗಳಿಲ್ಲ, ನಾವು ಯಾವುದೇ ರೀತಿಯಿಂದ ಏನಾದರೂ ಮಾಡೋಕ್ಕೆ ನಮಗೆ ಬಲಬಲಿ ಇಲ್ಲ. ಸಾಹೇಬ್ರುಗಳು ನಾವು MLA ಸಾಹೇಬ್ರ ಗಮನಕ್ಕೂ ಇಟ್ಟಿದ್ವಿ ಎಷ್ಟೋ ಸರಿ ನಮ್ಮ ಬೇಡಿಕೆ, ಸ್ವಾಮಿ ನಮ್ಮ ಪರಿಸ್ಥಿತಿ ಹಿಂಗಿದೆ ಅಂತ ದಯಮಾಡಿ ಇದು ಮಾಡಬೇಕಂತ ಹೆಣ್ಣುಮಕ್ಕಳು, ನಾವು ನಮ್ಮ ಮುಖಂಡರುಗಳು, ನಾವೆಲ್ಲ ಒಂದು 5-6 ಜನ ನಾವು ನಿರಂತರವಾಗಿ ಇದ್ರ ಬಗ್ಗೆ ನಾವು ಕೇಳ್ತಲೇ ಬಂದಿದ್ವಿ.
ಆಯ್ತು, ಇಲ್ಲಿಗೆ ಈಗ ಬಂದಿರತಕ್ಕಂಥ ತಾಲೂಕ್ ಪಂಚಾಯತಿ EO ಆಗಿರ್ಬೋದು, ತಹಶೀಲ್ದಾರರು ಏನು ಹೇಳೋಗಿದ್ದಾರೆ?
ಸರ್? ಬರ್ತಾರೆ, ಬಂದುಬಿಟ್ಟು ಮೌಖಿಕವಾಗಿ ನಮ್ಗೆ ಅದೇ ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಮೌಖಿಕವಾಗಿ ಮೌಖಿಕವಾಗಿ
ಅದೇ ಏನು ಮಾಡಿದರು ಯಾವುದೇ ಕಾರಣಕ್ಕೂ ನಮಗೆ ಕಾರ್ಯರತಕ್ಕೆ ಬರ್ತಾನೇ ಇಲ್ಲ. ಕೆಲಸ ಕಾರ್ಯಗಳು ನೀವು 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 ಬಂದು ನಾವು ನಮಗೆ ತಾತ್ಕಾಲಿಕವಾಗಿ ನಾವು ಶೆಡ್ಗಳು ನಿರ್ಮಾಣ ಮಾಡ್ಕೊತೀವಿ ಸರ್ ಅಂತ ಕೇಳಿದರೆ ಕಾಲಾವಕಾಶ ಕೊಡ್ತೀವಿ. ಆಯಿತು, ನಾವು ತೆರವುಗೊಳಿಸ್ರಿ, ನಾವು ಮಾಡ್ಕೊಡ್ತೀವಿ ಅಂತ ಕೇಳ್ತಾರೆ. ಮಾಡ್ಕೊಡ್ತೀವಿ ಅಂತ ಕೇಳಿದ ಮೇಲೆ ನಾವೇನು ಮಾಡೋಕ್ಕಾಗುತ್ತೆ ಬಿಡು, ಅಧಿಕಾರಿಗಳು ಏನೋ ಮಾಡ್ಕೊಡ್ಬೋದು ಅಂತಂದೇಳಿ ನಾವು ಕೇಳಿ ಅವ್ರ ಮಾತು ನಾವು ಬೆಲೆ ಕೊಟ್ಟು ಸುಮ್ಮನೆ ಆದರೆ ಅದೇ ಮತ್ತೆ ತಿರ್ಗಾ ನನಗೆ ಒದಿ ಬೀಳುತ್ತೆ. ಇದು ಇವತ್ತಿಂದ ಅಲ್ಲ ಸರ್, ಇದು ಸರ್ವೆ ನಂಬರ್ ಗೋಮಾಳ, ಇದು ಸರ್ಕಾರಿ ಜಮೀನು, ಸರ್ವೆ ನಂಬರ್ 105. ನಾವು ಅಲ್ಲಿಂದ ಹಿಡಿದು ಸುಮಾರು ನಾವು ಇಷ್ಟು ದಾಖಲಾತಿಗಳು ನಾವು ಇಟ್ಕೊಂಡಿದ್ದೀವಿ. ಇದನ್ನೆಲ್ಲ ನಮಗೆ ಇದೇನಾದ್ರು ಕುಲ್ಲಪಡಿಸಿ ನಮ್ಗೆ ಏನಾದ್ರು ಒಂದು ಅವಕಾಶ ಮಾಡಿಕೊಡ್ರಿ. ನಾವು ಬಡವರಿದ್ದೀವಿ, ಯಾದಿ ಕರ್ನಾಟಕದವ್ರು, SC ಜನಾಂಗದವ್ರು, ಕೂಲಿಕಾರರು, ನಮಗೆ ಆಸ್ತಿ ಪಾಸ್ತಿಗಳಿಲ್ಲ. ನಾವು ಏನಾದರೂ ನಮ್ಮ ಮನೆ ಕಟ್ಕೊಂಡು ಕೂಲಿನ ನಾಳೆ ಜೀವನ ಮಾಡ್ಕೊಂಡು ನಮ್ಮ ಮಕ್ಕಳು ಮರಿ ಸಾಕೊಂಡು ಇದು ಮಾಡ್ಕೊಳ್ಳೋದಕ್ಕೆ ನಮಗೊಂದು ನಿವೇಶನಕ್ಕೋಸ್ಕರ ಒಂದು ಅವಕಾಶ ಮಾಡಿಕೊಡಿ ಸರ್ ಅಂತೇಳಿ ಎಷ್ಟು ಸಾರಿ ಕೇಳಿದರು ನಮ್ಮ ಬೇಡಿಕೆಗೆ ಯಾವತ್ತೂ ಸ್ಪಂದಿಸಿಲ್ಲ.
ಈಗ ನಿಮ್ಮ ಅಭಿಪ್ರಾಯ ಏನು ಕೊನೆಯದಾಗಿ?
ನಮ್ಮ ಅಭಿಪ್ರಾಯ ನೋಡಿ ಸರ್, ನಮಗೆ ನಿವೇಶನಗಳನ್ನ ನಮಗೆ ಕೊಡಬೇಕು, ಹಕ್ಕುಪತ್ರ ಕೊಡಬೇಕು. ನಾವು ಅಲ್ಲಿಂದ ನಾವು ಇಲ್ಲಿವರೆಗೆ ಬೇಕಾದ್ರೆ ನಮ್ಮನ್ನು ಏನಕ್ಕೆ ಏನಕ್ಕನ ತಗೊಂಡೋಗಿ ಎಲ್ಲಿಗಾರ ಕುಂದ್ರಿಸ್ಲಿ, ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಬೇಕಾದರೆ ನಾವಲ್ಲಿ ಸೋತ್ಬಿಟ್ಟಿದ್ದೀವಿ, ಇಂಥವಲ್ಲಿ ಮಸ್ಸರಿ ಮಾಡಿದ್ವಿ ಸರ್. ತಮ್ಮ ಗಮನಕ್ಕೂ ಬಂದಿರ್ಬೋದು.
ಈ ಜಾಗ ಬಿಟ್ಟು ಸರ್.
ನಾವು ಚಳ್ಳಕೆರೆ ತಾಲೂಕು ಆಫೀಸ್ ಹತ್ರ ನಾವು ಟೆಂಟು ನಾವು ಸುಮಾರು ಒಂದು 5ರಿಂದ 6 ದಿನ ನೈಟ್ ಟೈಮ್ನಾಗ ಮಕ್ಕಳನ್ನ ಚಳಿನಲ್ಲಿ ಹಾಕ್ಕೊಂಡು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದ್ವಿ ನಾವು.
ಅಂಥ ಒಂದು ಮುಷ್ಕರ ಮಾಡಿದ್ರು ನಾವು ನಮ್ಮ ಸರ್ಕಾರ ಆಮೇಲಿಂದ ನಮ್ಮ ಅಧಿಕಾರಿ ವರ್ಗದವರು ನಮಗೆ ಸ್ಪಂದಿಸ್ತಿಲ್ಲ ಅಂದರೆ ನಾವು ನ್ಯಾಯ ನಾವು ಯಾರ ಹತ್ರ ಕೇಳಬೇಕು, ಯಾರ ಹತ್ರ ನಾವು ಹೋಗ್ಬೇಕು? ನಾವು ಶಾಂತಿಯುತವಾಗಿ ಕೇಳ್ತಾ ಇದೀವಿ ಸರ್. ನಮ್ಮ ಬೇಡಿಕೆಗಳು ನಾವೇನು ಯಾವುದೇ ರೀತಿ ನಾವು ಸರ್ಕಾರ ಕೊರೆಯಾಗ ಅಂತ ನಾವು ಮುಂದಿಟ್ಟಿಲ್ಲ ಸ್ವಾಮಿ.
ಹ್ಞೂ
ನಮಗೊಂದು ಖಾಲಿ ನಿವೇಶನ ಕೊಡ್ರಿ ಸಾಕು. ಸದ್ಯದಲ್ಲಿ ಮನೆ ಇಲ್ವಾ, ಗುಡಿಸ್ಲು ಗೋಪುರ ಹಾಕೊಂಡು ಜೀವನ ಮಾಡ್ತೀವಿ, ವಾಸ ಮಾಡೋಕ್ಕಿಲ್ಲ.
ವಾಸ ಮಾಡೋಕ್ಕಿಲ್ಲ ಸರ್.
ನಮ್ಮ ಒಂದೊಂದು ಕುಟುಂಬದಲ್ಲಿ 3ರಿಂದ 4 ಬೇಕಾದ್ರೆ ಅಧಿಕಾರಿಗಳ ಸರ್ವೆ ಮಾಡಿಸಿರಿ ಸರ್. ನಾವು ಸುಳ್ಳು ಹೇಳಿದ್ರಿ ಕೇಳ್ರಿ, ರೇಷನ್ ಕಾರ್ಡುಗಳು ನೋಡಲಿ, ನಮ್ಮ ಇವಕ್ಕೆಲ್ಲ ಬಂದು ಕಾಲೋನಿ ಭೇಟಿ ಕೊಡಲಿ, ಪರಿಶೀಲನೆ ಮಾಡಲಿ.
ಪರಿಶೀಲನೆ ಮಾಡಲಿ, ಟೋಟಲ್ ಕವರ್ ಮಾಡಲಿ.
ಒಂದೊಂದು ಮನೆಯಲ್ಲಿ ಎಷ್ಟು ಜನ ವಾಸ ಮಾಡಿ, ಎಷ್ಟು ಸಂಸಾರ ವಾಸ ಮಾಡ್ತೀವಿ. ಹೆಣ್ಣು ಮಕ್ಕಳಿಗೆ ಒಂದೇ ವಾಣಿಕೆಲ್ಲ ಜಗಳಗಳಾಡ್ತಾ ಇದಾರೆ
ಈಗಲೂ ಒಂದು ನಿರ್ದಿಷ್ಟ ಅವರು ಕ್ರಮ ತಗೊಂತ ಇದ್ದರೆ ಮುಂದೆ ನಿಮ್ಮ ನಿರ್ಧಾರ ಏನಿದೆ?
ಸರ್. ನಾವು ಹೋರಾಟ ಮಾಡೋಕೆ ರೆಡಿ.
ಸರ್, ಈಗ ಒಂದು ನಿಮಿಷ ಅಲ್ಲಿ ಏನಾಗಿದೆ ಗೊತ್ತಾ ಸರ್? ಈಗ MLA ಸಾಹೇಬರು ನಿರ್ದಿಷ್ಟ ಕ್ರಮ ತಗೊಳ್ರಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಇವರು ಅಧಿಕಾರಿಗಳದಾರಲ್ಲ, PDO ಇರಲಿ, EO ಇರಲಿ, ತಹಸೀಲ್ದಾರ್ ಇರಲಿ, ಇವರೆಲ್ಲ ಹೆಂಗೆ ಗೊತ್ತಾ, ನಾವೆಲ್ಲ ಮಾಡ್ತೀವಿ, ನೀವು ಸುಮ್ಮನಿರಿ, ನಿಮಗೇನು ಸೈಟ್ ಬೇಕಲ್ಲ ಸುಮ್ಮನಿರಯ್ಯ, ನಿಮಗೇನು ನಿವೇಶನ ಬೇಕಾ ಮಾತು ಯಾಕೆ ಅಂತಾರೆ. ಅಂದರೆ ಹಂಗಂದ ಮೇಲೆ 10 ಮನೆ ಕಟ್ಟಿದ್ರೆ ಅಹೋರಾತ್ರಿ ಧರಣಿ 8 ದಿನ ಮಾಡಿದ್ವಿ, ಇಡೀ ರಾಜ್ಯ ಮಟ್ಟದ ನ್ಯೂಸ್ ಆಯಿತು. ಆದರೆ 8 ದಿವಸ ನಾವು ಅಹೋರಾತ್ರಿ ಧರಣಿ ಮಾಡಿ ಅಲ್ಲೇ ಮನಿಕೊಂಡು ಅಲ್ಲೇ ಊಟ ಮಾಡ್ಕೊಂಡು ತಲಕಾಸು ಮಂದಿ ಧರಣಿ ಮಾಡಿದ್ದು, ಇಡೀ ತಹಸೀಲ್ದಾರಿಂದ ಜಿಲ್ಲಾಧಿಕಾರಿಗಳು ಸಮೇತ ಬಂದರು. ಆದರೆ ಒಂದೇ ಒಂದು ಸಮಸ್ಯೆನ ಎಂಟಾಣಿವಷ್ಟು ಕ್ಲಿಯರ್ ಮಾಡಿಲ್ಲ ಇವತ್ತುವರೆಗೆ.
ಇನ್ನ ಮನೆ ಕಟ್ಟೋದ್ರಾಗಾದ್ರೆ
ಅವ್ರೀಗ 10ರಿಂದ 15 ಮನೆ ಕಟ್ಟಿದ್ದಾರೆ. ಈಗ ಶೆಡ್ಗಳು ಒಂದು ಶೆಡ್ ಮಾಡ್ಯಾರೆ, ಈಗ RCC ಹಾಕಿದ್ದಾರೆ.
ನಾವು ನಿಲ್ಲಿಸ್ತೀವಿ ಅಂತ ಆಗ್ತೈತಿ.
ಈಗ ಆಮೇಲೆ ಇವತ್ತು ಬರೀ ಇವಾಗಲೂ ಬೇಡ ಅಂದ್ರೆ ಹಂಗೆ ತಕ್ಷಣನೇ ಮಾಡ್ತದೆ.
ನಿಮ್ಮ ಉದ್ದೇಶನು ಬೇರೆ ಇವರಿಗೆ ಕಟ್ಟಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ, ನಮಗೆ ಕೊಡ್ತಾ ಇಲ್ಲ ಅಂತ.
ಆಮೇಲೆ ಊರಲ್ಲಿ ಅಲ್ಲ, ಊರಲ್ಲಿ ಸರ್ ಅಲ್ಲೆಲ್ಲ ಸ್ಪಂದನೆ ಇಲ್ಲ ಅಂತ. ಆಮೇಲೆ ಊರಲ್ಲಿ ಹಳೆ ಜಾಗಗಳು ಹಂಗೆ ಅದಾವ ಬರ್ರಿ.
ಓಕೆ, ಅರ್ಥ ಆಯ್ತು.
ಈಗ ಬೇಕಾದ್ರೆ ಅವನ್ನು ವೀಡಿಯೋ ಮಾಡ್ಕೊಂಡು
ಅಲ್ಲಿಂದ ಕಟ್ಟಕ್ ಹೋದ್ರೆ ನಮ್ಮ ಮೇಲೆ ಜಗಳಕ್ ಬರ್ತಾರ ಅಷ್ಟೇ ಅವ್ರು.
ಜಾಗ ಇದ್ದು ಇಲ್ಲಿ ಬಂದು ಕಟ್ಕೊಂಡಿದಾರೆ.
ಅವರು. ಈಗ ಏನು ನೀನೇನು ಮಾಡ್ತಿದ್ದೆ, ನಾವು ಸರ್ಕಾರದಿಂದ ನಮಗೇನೋ ಹಕ್ಕುಪತ್ರ ಕೊಟ್ಟರೆ ನ್ಯಾಯಯುತವಾಗಿ ಮಾಡ್ಕೊಂಬ ನಮ್ಮ ಮನೋಭಾವನೆ.
ಕಟ್ಕೊಡು ಕಟ್ಕೊಡು ಅಂತ ನಿಲ್ಲಿಸ್ತಾರ ಕಟ್ಟೋದ್ ಯಾವಾಗ?
ಅವ್ರು ಹೆಂಗೆ ಗೊತ್ತಾ, ನೀನೇನು ಮಾಡ್ತಿದ್ದೋ ನಾನು ಮಾಡ್ಬೇಕಾದ್ರೆ ನೀನೇನು ಮಾಡ್ತಿದ್ರೆ ಅವ್ರ ಹತ್ರ ಬಂಡವಾಳ ಇರ್ತಾರೆ ಮಾಡ್ಕೊಂತಂದ್ರೆ. ಅಂದರೆ ನಾವು ಲಿಖಿತ ರೂಪದಾಗೆ ನಮಗೇನನ್ನ ದಾಖಲೆ ಕೊಟ್ಟರೆ ಏನೋ ಮಾಡ್ಬೋದಲ್ಲ, ಬಂಡವಾಳ ಇಲ್ಲ ನಾವು. ಇವತ್ತು ಕಿತ್ತಾಕಿದ್ರೆ 50ರಿಂದ 60 ಲಕ್ಷ ನಮ್ಮ ಲಾಸ್ ಆಗ್ತದೆ. ಈಗ ಇಡೀ ನಮ್ಮ ಸಮಾಜದಿಂದ ಒಬ್ಬೊಬ್ರದ್ದು 10-10 ಸಾವಿರ 50,000 ಆದ್ರೆ ಅಷ್ಟಾಗುತ್ತೆ. 40ರಿಂದ 50 60 ಮನೆ ಐತಿ ಸರ್. ಹಾಂ, ಅವ್ರಿಗೆ ಖಾತೆ ಮಾಡೋದು ಬಿಟ್ರೆ ಅದು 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 ಅವರು ಅದು ಆಮೇಲೆ
ನಾಳೆ ಸರ್ ಇದರಿಂದ ನಾವು ಈ ಕ್ರಮಗೊಂಡು ಈ ಗೋಮಾಳದ ವಿಚಾರಕ್ಕೆ ಹೋದಾಗ ಸರ್ 6 ಜನ PDO change ಆಗ್ಯಾರ ಸರ್.
ನೊಂದು ಬಿಟ್ಟಿದ್ದೀವಿ. ಅದಕ್ಕೆ ಇಲ್ಲ ನೋಡ್ರಿ, ಇದನ್ನು ನಿರಂತರವಾಗಿ ಇಲ್ಲೇ ಕೂತ್ಕೊಂತೀವಿ.
ಹ್ಞೂ.
ಯಾವುದನ್ನ ಒಂದು ನ್ಯಾಯಸಮ್ಮತವಾದ ನಮಗೆ ಇಲ್ಲಿಂದ ಈಗ ಏನು ಹೇಳ್ತಾರೆ ಗೊತ್ತಾ ನೋಡಿ, ಈಗ PDO ಅವ್ರಿಗೆ 3 ದಿನ ರಜಾ ಅಂತ ಅಲ್ಲಿ PDO ಅವ್ರು ಹೇಳ್ತಾರೆ, ನಾಳೆಗೆ EO ಸಾಹೇಬ್ರು ರಜಾ ಅಂತಾರೆ, ಆಮೇಲೆ
PDO change ಆಗ್ತಾರೆ. ಗೋಮಾಳ ಸ್ಟ್ರೈಕ್ ಹೊಡ್ದಂಗೆಲ್ಲ ಇದೇ ರೀಸನ್
ಕೆಲಸ ಮಾಡೋದು ಯಾವಾಗ?
ತಹಸೀಲ್ದಾರ್ ರಜಾ ಅಂತಾರೆ. ಒಂದು ನಿಮಿಷ.
ಸರ್, ಬರೀ
ಆಮೇಲೆ ಇನ್ನೊಂದು ಏನಾಗುತ್ತೆ ಗೊತ್ತಾ, ಇದು ಎಲೆಕ್ಷನ್ ಬಂದ ಕಡೆಯ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್
ಅವಾಗ ಹಂಗೆ ಹೇಳಿದ್ರು.
ಘೋಷಣೆ ಆಗ್ಯದ.
ಆಡಳಿತ ಈಗ ನೀತಿ ಸಂಹಿತೆ ಐತೆ ಅಂತಾರೆ.
ಅವಾಗ ಹಂಗೆ ಹೇಳಿದ್ರು ಸುಮ್ನಾದ್ರು.
ಮತ್ತು ನಮಗೆ ನ್ಯಾಯ
ಇಲ್ಲೇ ತಕ್ಷಣ.
ಮೊನ್ನೆ JCB ತರಿಸ್ತೀವಿ ಅಂತ ಹೇಳ್ಸಿರ್ ಸರ್, ಇಲ್ಲೇ ನಿಮ್ಮ ಎದುರಿಗೆ ಕೇಳಿಸ್ತೀವಿ ಅಂದ್ರೆ JCB
ಸಿಗೋದು ಯಾವಾಗ? ಇದು ಬೇರೆ ಎಲ್ಲ ಸಮಸ್ಯೆ.
ನೋಡ್ರಿ, ಅಲ್ಲಿ ಕೈ ಅಂದ್ರೆ, ಈಗ ಕೈ ಅಂದ್ರೆ ತಹಸೀಲ್ದಾರ್ ಯುವ ಸಾಹೇಬರು, ಏ ಇಲ್ಲಿಗೆ ಬರೆಯ ನೀವು ಅಂತಾರೆ. ಅಂದ್ರೆ ಇಷ್ಟು ಜನ ಬಿಟ್ಟು ನಾನು ಒಬ್ಬನ ಹೋಗಿ ಅಲ್ಲಿ ಏನು ಮಾತಾಡೋದು?
ಸರಿ,
ನಾನೇ ಅವ್ರ ಹತ್ರ ಲಂಚ ತಿಂತೀವ? ನಮ್ಮ ಸಮಾಜಕ್ಕೋಸ್ಕರ ಓಡಾಡೋರು ನಾವು. ಇವತ್ತು ಇಲ್ಲಿ ನೋಡು, ನಮ್ಮ ಸಮಾಜಕ್ಕಾಗಿ ನಾವು ಬಡ್ದಾಡ್ತಿರೋದು.
ಆಯ್ತು, ಒಟ್ಟು ಈ ಜಾಗಕ್ಕಾಗಿ ನೀವು ಹೋರಾಟ ಮಾಡೇ ಮಾಡ್ತೀರಿ.
ಹೌದು, ಅಷ್ಟೇ ನಿರಂತರವಾಗಿ.
ಸರಿ,
ಈಗ ಎಷ್ಟು ಜನಕ್ಕೆ ಇಲ್ವೋ ಸಾಮಾಜಿಕವಾಗಿ ಕೊಡಲಿ ಎಲ್ಲರಿಗೂ, ನಮ್ದೊಂದೇ ಸಮಾಜ ಅಂಬಲ್ಲ, ಎಲ್ಲರಿಗೂ ಕೊಡಲಿ ಅಂತಲೇ ನಮ್ಮ ವಾದ.
ಸರ್, ಪ್ರತಿ ಮನೆಗೂ ಡೋರ್ ಟು
ಆದರೆ ಅನ್ಯಾಯ ಆಗ್ತಿರೋದು ನಮಗೆ.
ಹ್ಞೂ ಸರಿ.
ಡೋರು ಕವರ್ ಮಾಡಲಿ ಸರ್, ಕವರ್ ಮಾಡಿ ಪರಿಶೀಲನೆ ಮಾಡಿ ಯಾರಿಗೆ ಕೊಡಬೇಕು, ನಿರ್ಗತಿಕರು ಯಾರಿಗಿಲ್ಲ ಅದನ್ನ ಚೆಕ್ ಮಾಡಿ ಕೊಡಲಿ ಬಿಡಿ ಸರ್.
ಬರ್ರಿ, ಒಂದು ಮನೇಲಿ 3ರಿಂದ 4 ಸಂಸಾರ ಇದೀವಿ. ಆಮೇಲೆ ಅವ್ರಿಗೆ ಹಳೆ ಮನೆಗಳು ಬಿಟ್ಟು ಇಲ್ಲಿ ಬಂದದ.
ಓಕೆ.